ನಮಸ್ಕಾರ ಕರ್ನಾಟಕದ ಸಮಸ್ತ ಜನತೆಗೆ. ಹೆಸರು ಶ್ರೀನಿವಾಸ ಮೂರ್ತಿ ಅಂತ ಹೇಳಿ, ಇಲ್ಲೇ ಚನ್ನಪಟ್ಟಣದ ಹತ್ರ. ಸೊ ನಾವು ಒಂದು ಮಲ್ಟಿನ್ಯಾಷನಲ್ ಕಂಪನಿ ವೆಸ್ಟೀಜ್ ಅನ್ನುವಂಥ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ವೆಸ್ಟೀಜ್ ಕಂಪನಿ ನಮಗೆ ಇವತ್ತು ಆರೋಗ್ಯ ಮತ್ತು ಐಶ್ವರ್ಯನ ಸಂಪಾದನೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಕಂಪನಿ ನಮಗೆ ಸಾಕಷ್ಟು ಒಂದು 19 ಕ್ಯಾಟಗರಿಯ ಪದಾರ್ಥಗಳನ್ನು ನಮಗೆ ಒದಗಿಸ್ತಾ ಇದೆ. ಈ ಪದಾರ್ಥಗಳನ್ನ ಉಪಯೋಗಿಸ್ಕೊಳ್ಳೋದ್ರಿಂದ ಆರೋಗ್ಯನ ಪಡ್ಕೊಳ್ಬೋದು, ಜೊತೆಗೆ ಐಶ್ವರ್ಯನ ಕೂಡ ಸಂಪಾದನೆ ಮಾಡ್ಬೋದು. ಸೊ ನಾನು ಮೊದಲನೇದಾಗಿ ನಮ್ಮ ಕಂಪನಿಯಲ್ಲಿರುವಂಥ 19 ಕ್ಯಾಟಗರಿ ಪದಾರ್ಥಗಳು ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ಸೊ ಸಾಕಷ್ಟು ಪದಾರ್ಥಗಳಿದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಕಂಪನಿ ಶುರುವಾದಂಥ ಒಂದು 2004ನೇ ಇಸ್ವಿನಲ್ಲಿ. ಸೊ ಇವತ್ತು ಸುಮಾರು 21 ವರ್ಷ ಆಗಿದೆ. 21 ವರ್ಷದಲ್ಲಿ ಮುಖ್ಯವಾಗಿ ಯಾವುದ್ರ ಮೇಲೆ ಒಂದು ಗಮನಾರ್ಹವಾದಂಥ ಒಂದು ಗಮನ ಕೊಡ್ತಾ ಇದೆ ಅಂತ ಹೇಳಿದ್ರೆ ಆರೋಗ್ಯದ ಮೇಲೆ ಗಮನ ಕೊಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಫುಡ್ ಸಪ್ಲಿಮೆಂಟ್ಗಳಂತ ಹೇಳಿ ನಮಗೆ ಫುಡ್ ಸಪ್ಲಿಮೆಂಟ್ಸ್ಗಳನ್ನ ಕೊಡೋದ್ರ ಮುಖಾಂತರ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡ್ತಾ ಇದೆ. ಅದರಲ್ಲಿ ಸಾಕಷ್ಟು ಪದಾರ್ಥಗಳಿದೆ. ಸೊ ಎಸ್ಪೆಷಲಿ ಇವತ್ತು ನಮ್ಮ ಇಡೀ ಭಾರತದಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ತಾಂಡವ ಆಡ್ತಾ ಇದೆ. ಅದರಲ್ಲಿ ನಂಬರ್ 1 ಅಂತ ಹೇಳ್ಬೋದು BP ಇರ್ಬೋದು, ಶುಗರ್ ಇರ್ಬೋದು, ಹೃದಯ ಸಂಬಂಧಿತ ಸಮಸ್ಯೆಗಳಿರ್ಬೋದು, ಇವತ್ತು ಹೆವಿ ಡ್ರಿಂಕ್ಸ್ ಮಾಡಿ ಲಿವರ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ಸ್ ಇರ್ಬೋದು, ಈ ರೀತಿ ಸಾಕಷ್ಟು ಜೊತೆಗೆ ಮಹಿಳೆಯರಲ್ಲಿ ಮಹಿಳೆಯರ ಒಂದು ಅನಾರೋಗ್ಯ ಸಮಸ್ಯೆ, irregular periods, PCOD, PCOS ಸಮಸ್ಯೆ, ಈ ಥರ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದಕ್ಕೋಸ್ಕರ ಅಂತ ಹೇಳಿ ಹೊರಗಡೆ ಅಲೋಪತಿಕ್ಕಿಗೆ ಹೋಗ್ತಾ ಇದ್ದಾರೆ. ಲಾಂಗ್ ಟರ್ಮ್ ಸಾಕಷ್ಟು ಮೆಡಿಸಿನ್ಸ್ಗಳನ್ನ ಯೂಸ್ ಮಾಡಿ ತುಂಬಾ ಸೈಡ್ ಎಫೆಕ್ಟ್ಗಳನ್ನ ಮಾಡಿಕೊಂಡು ಲಿವರ್ಗೆ, ಕಿಡ್ನಿಗೆ ಎಲ್ಲ ತುಂಬಾ ಹಾನಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಕಂಪನಿ ಈ ಒಂದು ಎಲ್ಲ ಅವಘಡಗಳನ್ನ ತಪ್ಪಿಸ್ಬೇಕು ಅಂತ ಹೇಳಿ ಏನ್ ಮಾಡಿದೆ, ಸೊ ಫುಡ್ ಸಪ್ಲಿಮೆಂಟ್ಗಳು, ಆರ್ಗ್ಯಾನಿಕ್ ಬೇಸ್ಡ್ ಫುಡ್ ಸಪ್ಲಿಮೆಂಟ್ಗಳನ್ನ ನಮಗೆ ಒದಗಿಸ್ಕೊಟ್ಟಿದೆ. ಅದರಲ್ಲಿ ಸೊ ಫಸ್ಟ್ ಆಫ್ ಆಲ್ ಹೃದಯಕ್ಕೆ ಸಂಬಂಧಪಟ್ಟಂತ ಒಂದು ಕೆಲವೊಂದು ಪದಾರ್ಥಗಳಿದೆ. ಅದರಲ್ಲಿ ಒಂದು ಮೇಜರ್ ಕ್ರಿಲ್ ಆಯಿಲ್ ಅಂತ ಹೇಳಿ ಅಂಟಾರ್ಟಿಕ್ ಸಮುದ್ರದಲ್ಲಿ ಒಂದು ಕ್ರಿಲ್ ಅನ್ನುವಂಥ ಒಂದು ಸೀಗಡಿ ಟೈಪ್ ಫಿಶ್ ಸಿಗುತ್ತೆ. ಆ ಒಂದು ಸೀಗಡಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂಥ ಆಯಿಲ್ಲೇ ಈ ಒಂದು ಕ್ರಿಲ್ ಆಯಿಲ್ ಅಂತ ಹೇಳಿ. ಸೊ ಈ ಕ್ರಿಲ್ ಆಯಿಲ್ ನಮ್ಗೆ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ಬಾಡಿನಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ LDL ಅಥವಾ ಕೆಟ್ಟ ಕೊಬ್ಬನ್ನ ಏನಿರುತ್ತೆ, ಆ ಕೆಟ್ಟ ಕೊಬ್ಬು ನಮ್ಮ ನರನಾಡಿಗಳಲ್ಲಿ ಬ್ಲಾಕೇಜಸ್ ಆಗೋದ್ರ ಮುಖಾಂತರ ನಮಗೆ ಹಾರ್ಟ್ ಅಟ್ಯಾಕ್ ಮತ್ತೆ ಸ್ಟ್ರೋಕ್ಗಳಂತ ಒಂದು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಸೊ ಈ ಒಂದು ಕ್ರಿಲ್ ಆಯಿಲ್ನ ನಾವು ಬಳಸೋದ್ರಿಂದ ಸೊ ನಮಗೆ ಅಂತ ಒಂದು ಬ್ಲಾಕೇಜಸ್ ಯಾವುದೇ ಇದ್ರೂ ಸಣ್ಣ ಸಣ್ಣ ನರಗಳಲ್ಲಿ ಇದ್ರೂ ಕೂಡ ಕ್ಲಿಯರ್ ಮಾಡಿ ನಾವು ಆರೋಗ್ಯವಂತರಾಗ್ಲಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆಸ್ಟಾಜಾಂತಿನ್ ಅನ್ನುವಂಥ ಒಂದು ಕಂಟೆಂಟ್ನ ಹಾಕಿ ಇದನ್ನ ಪ್ರಿಸರ್ವ್ ಮಾಡಿದ್ದಾರೆ. ಅದ್ರ ಜೊತೆಗೆ ಒಮೆಗಾ 3 ಅನ್ನುವಂಥ ಒಂದು ಫ್ಯಾಟಿ ಆಸಿಡ್, ಆಂಟಿ ಆಕ್ಸಿಡೆಂಟ್ ಇದರಲ್ಲಿ ಮುಖ್ಯವಾದಂಥ ಇಂಗ್ರೀಡಿಯೆಂಟ್ ಆಗಿ ಬಳಸಿದ್ದಾರೆ. ಅದೇ ರೀತಿ ಫ್ಲಾಕ್ಸ್ ಆಯಿಲ್ ಅಂತ ಇನ್ನೊಂದು ಪದಾರ್ಥ, one of the best material, ಅಗಸೆ ಬೀಜ ಅಂತ ಹೇಳಿ. ಇವತ್ತು ಉತ್ತರ ಕರ್ನಾಟಕದ ಕಡೆ ಸಾಕಷ್ಟು ಜನ ಈ ಒಂದು ಅಗಸೆ ಬೀಜದ ಪುಡಿನ ಉಪಯೋಗಿಸ್ಕೊಂಡು ಚಟ್ನಿ, ತಿಂಡಿ, ಸಾಂಬಾರ್ಗೆ, ಇದಕ್ಕೆಲ್ಲ ಪಲ್ಯಗಳಿಗೆ ಎಲ್ಲ ಹಾಕಿ ಮಾಡ್ತಾರೆ. ಇದು ಅಷ್ಟೇ, ಇದರಲ್ಲಿ ಒಮೆಗಾ 3 ಮತ್ತು ಒಮೆಗಾ 6 ಅನ್ನುವಂಥ ಫ್ಯಾಟಿ ಆಸಿಡ್ಸ್ಗಳಿರುತ್ತೆ. ಇದು ಅಷ್ಟೇ ಬ್ಯಾಡ್ ಕೊಲೆಸ್ಟ್ರಾಲ್ನ ರಿಮೂವ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ಗಳನ್ನ ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ಮಹಿಳೆಯರಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಏನೇನೋ ಆಗ್ತಾ ಇರುತ್ತೆ, ಅದನ್ನೆಲ್ಲ ಕಂಟ್ರೋಲ್ ಮಾಡುವಂಥ ಒಂದು ಕೆಲಸನ ಮಾಡಿಕೊಡುತ್ತೆ. ಅದೇ ರೀತಿ ಸಾಕಷ್ಟು ಪ್ರಾಡಕ್ಟ್ಸ್ಗಳಿದೆ. ಇವತ್ತು ತುಂಬ ಜನ ಹೈ BP ಅಂತ ಹೇಳಿ ಸಾಕಷ್ಟು ಸಮಸ್ಯೆನ ಅನುಭವಿಸ್ತಾ ಇರ್ತಾರೆ. ಹೈ BP ಇಂದನೂ ಕೂಡ ಇವತ್ತು ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇವತ್ತು ಎಷ್ಟೊಂದು ಜನರಲ್ಲಿ ಕಾಣಿಸ್ಕೊಂಡಿದೆ. LR-9 ಅನ್ನೋದು one of the best one more item. ನಮ್ಮ ಬಾಡಿನಲ್ಲಿ ಎನರ್ಜಿ ಲೆವೆಲ್ನ ಇಂಪ್ರೂವ್ ಮಾಡಿ, ನೈಟ್ರಿಕ್ ಆಕ್ಸಿಡನ್ನ ರಿಮೂವ್ ಮಾಡಿ, ಸೊ BPನ ಕಂಟ್ರೋಲ್ಗೆ ತರುವಂಥ ಕೆಲಸ ಮಾಡುತ್ತೆ. ಇದು ಸ್ಯಾಚೆಟ್ ರೂಪದಲ್ಲಿ, ಪೌಡರ್ ರೂಪದಲ್ಲಿ ಇರುತ್ತೆ. ಇದು ಜಸ್ಟ್ ನಾವು ಕುಡಿಯುವಂಥ ನೀರಿನಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಸೊ ಒಂದು ಸ್ಯಾಚೆಟನ್ನ ನೀರಿಗೆ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬಂದಿದ್ದೆ ಆದರೆ, ಸೊ ಒಂದು 2 to 3 months ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ನಮ್ಮ BP ಹತೋಟಿಗೆ ಬರುತ್ತೆ ಅಂತ ಒಂದು ಬೆಸ್ಟ್ ಪ್ರಾಡಕ್ಟು LR-9 ಅಂತ ಹೇಳಿ. ಅದೇ ರೀತಿ ಇವತ್ತು ಸಾಕಷ್ಟು ಇನ್ನೊಂದು ಮೇಜರ್ ಪ್ರಾಬ್ಲಮ್ ಯಾವುದಪ್ಪ ಅಂತ ಅಂದ್ರೆ ಜಾಯಿಂಟ್ ಪ್ರಾಬ್ಲಮ್ಸ್ಗಳು, ಮೂಳೆಗಳ ಒಂದು ಸವೆತ, ಮೂಳೆಗಳ ನೋವು, ಜೊತೆಗೆ ಜಾಯಿಂಟ್ಸ್ ಏನು ಆರ್ಥರೈಟಿಸ್ ಪ್ರಾಬ್ಲಮ್ ಅಂತ ಬರ್ತಾ ಇರುತ್ತೆ. ಆ ಸಮಸ್ಯೆಗಳಿಗೆ ನಮ್ಮಲ್ಲಿ ಕೊಲಾಜಿನ್ನು, ಕ್ಯಾಲ್ಸಿಯಮ್ ಮತ್ತೆ ಗ್ಲೂಕೋಸಮೈನ್ ಅಂತ ಇನ್ನೊಂದು ಪದಾರ್ಥ ಇದೆ, ಗ್ಲುಕೋಸಮೈನ್ ಅಂತ ಹೇಳಿ. ಸೊ ಈ ಮೂರು ಪದಾರ್ಥಗಳು ಮೂಳೆಗಳ ಆರೋಗ್ಯಕ್ಕೆ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ. ಸೊ the best ರಿಸಲ್ಟ್ಸ್ಗಳನ್ನ ಕೊಡ್ತಾ ಇದೆ. ಮತ್ತೆ ಇವೆಲ್ಲವೂ ಕೂಡ ನ್ಯಾಚುರಲ್ ಪ್ರಾಡಕ್ಟ್ಸ್ಗಳಾಗಿದೆ. ನ್ಯಾಚುರಲ್ ಪ್ರಾಡಕ್ಟ್ಸ್ಗಳಂತ ಹೇಳಿದ್ರೆ ಸೊ ನಮ್ಮ ಪ್ರಕೃತಿನಲ್ಲಿ ಸಿಗುವಂತ ಹೂವು, ಹಣ್ಣು, ತರಕಾರಿ, ಸೊಪ್ಪು, ಎಲೆ, ತೊಗಟೆ, ಬೇರು ಇಂಥ ಪದಾರ್ಥಗಳಿಂದ ಮಾಡಿರೋದ್ರಿಂದ ನಾವು ಯಾವುದೇ ರೀತಿಗೂ ಭಯ ಪಡದೆ ಧೈರ್ಯವಾಗಿ ಈ ಒಂದು ಪದಾರ್ಥಗಳನ್ನ ಬಳಸ್ಬೋದು. ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಖಂಡಿತ ಬರಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಹೆಲ್ತ್ ಸಪ್ಲಿಮೆಂಟ್ಗಳ ನಂತರ ಇನ್ನೊಂದು ಬೆಸ್ಟ್ ಒಂದು category products skin care products, SF9 ಅಂತ ಹೇಳಿ ಒಂದು ಕ್ಯಾಟಗರಿ ಪ್ರಾಡಕ್ಟ್ಸ್ ಇದೆ, ಸ್ಕಿನ್ ಕೇರ್ ಪ್ರಾಡಕ್ಟ್ ಅಂತ. ಇವತ್ತು ಸಾಕಷ್ಟು ಸ್ಕಿನ್ಸ್ಗಳಲ್ಲಿ ಪಿಗ್ಮೆಂಟೇಷನ್ನು, ಪೋರಿಂಗ್ಸು, ಮತ್ತೆ ಸಾಕಷ್ಟು ಬೇರೆ ಬೇರೆ ಒಂದು ಪಿಂಪಲ್ಸ್ ಮಾರ್ಕ್ಸು ಇದೆಲ್ಲ ಬರ್ತಾ ಇರುತ್ತೆ. ಸೊ ಇದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಮ್ಮಲ್ಲಿ ಫೇಸ್ ಮಿಸ್ಟ್ ಅಂತ ಇದೆ, ಬ್ರೈಟ್ನಿಂಗ್ ಟ್ರೀಟ್ಮೆಂಟ್ ಅಂತ, ಪಿಗ್ಮೆಂಟೇಷನ್ ಸಾಕಷ್ಟು ಜನಕ್ಕೆ ಬಂಗ್ ಅನ್ನುವಂಥ ಸಮಸ್ಯೆ ಬರ್ತಾ ಇರುತ್ತೆ. ಸೊ ಆ ಒಂದು ಸಮಸ್ಯೆಗೆ ನಮ್ಮಲ್ಲಿ ಬ್ರೈಟ್ನಿಂಗ್ ಟ್ರೀಟ್ಮೆಂಟ್ ಅಂತ ಹೇಳಿ ಒನ್ ಆಫ್ the best ಮತ್ತೆ ಹಾಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಇದು. ಸೊ ತುಂಬಾನೇ ಫೇಮಸ್ ಆಗಿದೆ ಈ ಒಂದು ಪ್ರಾಡಕ್ಟು. ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಇದನ್ನು ಸರ್ಚ್ ಮಾಡಿದ್ರೆ ಎಷ್ಟು ಮೂವ್ಮೆಂಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಬ್ರೈಟ್ನಿಂಗ್ ಟ್ರೀಟ್ಮೆಂಟ್ ಅಂತ ಪಿಗ್ಮೆಂಟೇಷನ್ ಪ್ರಾಬ್ಲಮ್ಸ್ಗೆ ಯೂಸ್ ಮಾಡ್ತಾರೆ. ಸೊ ಅದೇ ರೀತಿ ನಮ್ಮಲ್ಲಿ ವಿಟಮಿನ್ ಸಿ ಫೇಸ್ ಸೀರಮ್ ಅಂತ ಇದೆ, ಜೊತೆಗೆ ಫೇಸ್ ಮಿಸ್ಟ್ ಅಂತ ಇದೆ. ಈ ರೀತಿ ಸಾಕಷ್ಟು ಪ್ರಾಡಕ್ಟ್ಸ್ಗಳು ಸ್ಕಿನ್ ಕೇರ್ಗೆ ಅಂತ ಹೇಳಿ ಪ್ರಾಡಕ್ಟ್ಗಳಿದೆ. ಅದೇ ರೀತಿ ಪರ್ಸನಲ್ ಕೇರ್ ಅಂತ ಬಂದಾಗ ಪರ್ಸನಲ್ ಕೇರಲ್ಲಿ ನಮಗೆ ನೀಮ್ ಸೋಪ್ ಅಂತ ಸಿಗುತ್ತೆ. ಅದೇ ರೀತಿ ಡೆಂಟಜೂರ್ ಟೂತ್ ಪೇಸ್ಟ್ ಅಂತ ಸಿಗುತ್ತೆ. ಸೊ ಈ ಪೇಸ್ಟ್ಗಳೆಲ್ಲ ಯಾವ ರೀತಿ ಅಂತ ಹೇಳಿದ್ರೆ ನೀವು ಡಾಕ್ಟರ್ಗಳ ಹತ್ರ, ಡೆಂಟಿಸ್ಟ್ಗಳ ಹತ್ರ ಹೋಗೋ ಅಗತ್ಯನೇ ಬರಲ್ಲ ಈ ಪೇಸ್ಟ್ನ ಯೂಸ್ ಮಾಡೋದ್ರಿಂದ. ಏನಾಗುತ್ತೆ, ಒಂದ್ಸರಿ ನಾವು ಹೋದ್ರೆ 300 ರೂಪಾಯಿ, 500 ರೂಪಾಯಿ ನಾವು ಡಾಕ್ಟರ್ ಕನ್ಸಲ್ಟೇಷನ್ ಫೀಸೇ ಕೊಡಬೇಕಾಗತ್ತೆ. ಬಟ್ ಇದರಲ್ಲಿ ಆರ್ಗ್ಯಾನಿಕ್ ಪೇಸ್ಟ್ ಆಗಿರೋದ್ರಿಂದ ನಾವು ಇದರಲ್ಲಿ ಇದನ್ನು ಬ್ರಷ್ ಮಾಡೋದ್ರಿಂದ ಹಲ್ಲಿನ ಸಮಸ್ಯೆಗಳು ಯಾವುದು ಬರಲ್ಲ. ಹಲ್ಲು ನೋವು ಇರ್ಬೋದು, ಬ್ಲೀಡಿಂಗ್ ಇರ್ಬೋದು, ದುರ್ವಾಸನೆ ಇರ್ಬೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ 3 ಕ್ಯಾಟಗರಿ ಪೇಸ್ಟ್ ಇದೆ. ಅದ್ರ ಜೊತೆಗೆ ನಮ್ಮ ಡ್ಯೂ ಪಾಯಿಂಟ್ ಬ್ರಿಸ್ಟಲ್ ಇಂದ ಮಾಡಿರುವಂಥ ಟೂತ್ ಬ್ರಷ್ಗಳಿದೆ. ವೆರಿ ಒಂದು ಸ್ಟ್ರಾಂಗ್ ಹೋಲ್ಡಿಂಗ್ ಇರುವಂಥ ಹೋಲ್ಡರ್ಸು, ಜೊತೆಗೆ ಸಾಫ್ಟ್ ಬ್ರಿಸಲ್ಸ್ ಇಂದ ಮಾಡಿರುವಂಥ ಬ್ರಷ್ಗಳಿದೆ. ಜೊತೆಗೆ ವೈಟ್ನಿಂಗ್ ಪೇಸ್ಟ್ ಅಂತ ಹೇಳಿ, ವೈಟ್ನಿಂಗ್ ಪೇಸ್ಟ್ ನೋಡಿ, ಇವತ್ತು ಪಾನ್ ಪರಾಗ್ ಅಂತೆ, ಎಲ್ಲಡಿಕೆ ಅಂತೆ, ಸಾಕಷ್ಟು ಗುಟ್ಕ ಇಂಥವನ್ನೆಲ್ಲ ಬಳಸಿ ಹಲ್ಗಳೆಲ್ಲ ತುಂಬಾ ಕಲೆ ಆಗಿರುತ್ತೆ. ಸೊ ಏನೇ ಮಾಡಿದ್ರು ಅದು ಕ್ಲಿಯರೇ ಆಗ್ತಾ ಇರಲ್ಲ. ಜಸ್ಟ್ ನಾವು ಇದನ್ನ ಈ ಒಂದು ಪೇಸ್ಟ್ ಅಲ್ಲಿ ನಾವು ರೆಗ್ಯುಲರ್ ಆಗಿ ಈ ಒಂದು ಪೇಸ್ಟ್ ಅಲ್ಲಿ ಬ್ರಷ್ ಮಾಡ್ತಾ ಬರೋದ್ರಿಂದ ಆ ಕಲೆಗಳನ್ನೆಲ್ಲ ನಿವಾರಣೆ ಮಾಡ್ಕೊಳ್ಬೋದು. ಸೊ ಆ ರೀತಿ ಒಂದು ಬೆಸ್ಟ್ ಪೇಸ್ಟ್ ಇದೆ. ಅದ್ರ ಜೊತೆಗೆ ಪರ್ಸನಲ್ ಕೇರ್ನಲ್ಲಿ ವೆಸ್ಟ್ ಕೇರ್ ಅಂತ ಇನ್ನೊಂದು ಬ್ಯೂಟಿಫುಲ್ ಪ್ರಾಡಕ್ಟು. ಸೊ ನಮಗೆ ಹೊರಗಡೆಯಿಂದ ಯಾವುದೇ ರೀತಿ ನೆಕ್ ಪೇನ್ ಇರ್ಬೋದು, ಮಂಡಿ ನೋವಿರ್ಬೋದು, ಜೊತೆಗೆ ಸೊಂಟ ನೋವು, ಬೆನ್ನು ನೋವು, ಈ ಥರದ್ದೆಲ್ಲ. ಸೊ ನೋವನ್ನ ಇನ್ಸ್ಟಂಟ್ ಆಗಿ ರಿಮೂವ್ ಮಾಡಲಿಕ್ಕೆ, ಇನ್ಸ್ಟಂಟ್ ಆಗಿ ಆ ನೋವನ್ನ ತೆಗ್ದಾಕ್ಲಿಕ್ಕೆ ಈ ಒಂದು ವೆಸ್ಟ್ ಕೇರ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಸೊ ಜೊತೆಗೆ ಇನ್ನೊಂದು super product, so fast moving product, detox foot patch ಅಂತ ಹೇಳಿ. ಈ ಬಿದಿರು ಏನ್ ಬರುತ್ತೆ, ಸೆಣಬು ಮತ್ತೆ ಬಿದಿರು ಏನ್ ಬರುತ್ತೆ, ಆ ಸೆಣಬು ಮತ್ತೆ ಬಿದಿರಿನ ಪೌಡರ್ ಇಂದ ಮಾಡಿರುವಂತ ಒಂದು ಫುಟ್ ಪ್ಯಾಚ್. ಸೊ ಈ ಒಂದು ಪ್ಯಾಚಸ್ನ ನಾವು ನಮ್ಮ ಕಾಲಿಗೆ, ಪಾದಗಳಿಗೆ ರಾತ್ರಿ ಹೊತ್ತು ಅಂಟಿಸ್ಕೊಂಡು ಮಲಗೋದ್ರಿಂದ ನಮ್ಮ ಬಾಡಿನಲ್ಲಿರುವಂಥ ಟಾಕ್ಸಿಕ್ಸ್ ಅಂದ್ರೆ ವಿಷದ ಅಂಶ, ನಾನಾ ಕಾರಣದಿಂದ ನಮ್ಮ ಬಾಡಿಗೆ ವಿಷ ಸೇರ್ಕೊಂಡಿರುತ್ತೆ, ಆ ವಿಷವನ್ನೆಲ್ಲ ಹೊರಗಡೆ ತೆಗೆದಾಕಿ ನಮ್ಮ ಬಾಡಿನ ಕ್ಲೀನ್ ಮಾಡುತ್ತೆ. ನೋಡಿ, ವೆಹಿಕಲ್ಸ್ಗಳನ್ನ ನಾವು ಒಂದು 2,500 3,000 ಕಿಲೋಮೀಟರ್ಸ್ಗೆ ಸರ್ವಿಸ್ ಮಾಡಿಸ್ತೀವಿ. ನಮ್ಮ ಬಾಡಿನ ಸರ್ವಿಸ್ ಮಾಡಿಸ್ತಾ ಇದೀವಿ ನಾವು? ಮಾಡಿಸ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಬಾಡಿ ಸರ್ವಿಸ್ ಮಾಡೋ ರೀತಿನಲ್ಲಿ ನಮ್ಮ ಬಾಡಿನ ಡಿಟಾಕ್ಸಿಫಿಕೇಶನ್ ಮಾಡುವಂಥ ಕೆಲಸನ ಈ ಒಂದು ಫುಟ್ ಪ್ಯಾಚ್ ಮಾಡುತ್ತೆ. One of the best item, fast moving product and hot selling product ಆಗಿದೆ. ಸೊ ಅದೇ ರೀತಿ ಇವತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಅಂತ ಹೇಳಿ ಸಾಕಷ್ಟು ಪ್ರಾಡಕ್ಟ್ಸ್ ನಮ್ಮಲ್ಲಿದೆ. ಅದರಲ್ಲಿ ಒಂದು ವೆಸ್ಲಿಮ್ ಟೀ ಅಂತ, ಏನು ಈ ಗಾರ್ಸಿನಿಯಾ ಕಾಂಬೋಜಿಯಾ ಅನ್ನುವಂಥ ಒಂದು ಹುಳಿ ಹಣ್ಣು, ಆ ಹುಳಿ ಹಣ್ಣಿಂದ ಮಾಡಿರುವಂಥ ಒಂದು ಪದಾರ್ಥ ಇದು. ಸೊ ಚಯಾಪಚಯ ಕ್ರಿಯೆ ನಮ್ಮ ಬಾಡಿನಲ್ಲಿ ಮೆಟಬಾಲಿಸಮ್ ಇದರ ರೇಟನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡಿಕೊಡುತ್ತೆ. ಅದೇ ರೀತಿ ಫುಡ್ ಆ್ಯಂಡ್ ಬೆವರೇಜಸಲ್ಲಿ ನಮಗೆ ಸಾಕಷ್ಟು ಪ್ರಾಡಕ್ಟ್ಸ್ಗಳಿದೆ. ರೈಸ್ ಬ್ರಾನ್ ಆಯಿಲ್ ಅಂತ ಸಿಗುತ್ತೆ, ಕಾಫಿ ಸಿಗುತ್ತೆ, ಟೀ ಸಿಗುತ್ತೆ, ಆ್ಯಂಡ್ ಅದ್ರ ಜೊತೆಗೆ ಮಸಾಲಾ ಟೀ ಅಥವಾ ಸ್ಪೈಸ್ ಟೀ ಅಂತ ಹೇಳಿ ಸಿಗುತ್ತೆ. ಇದರಲ್ಲಿ 8 ಇಂಗ್ರೀಡಿಯೆಂಟ್ ಮೇಜರ್ ಆಗಿ ಇದರಲ್ಲಿ ಅಶ್ವಗಂಧನ ಆ್ಯಡ್ ಮಾಡಿದ್ದಾರೆ. ಅಶ್ವಗಂಧ ನಮಗೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿದೆ. ಸೊ ನಮಗೆ ಇಮ್ಯುನಿಟಿ ಪವರ್ನ ಮತ್ತು ನಮ್ಮ ಎನರ್ಜಿ ಲೆವೆಲ್ನ ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಕಾಳುಮೆಣಸು, ಚಕ್ಕೆ, ಅರಿಶಿನ, ತುಳಸಿ, ಮುನಕ್ಕ, ರೈಸಿನ್ಸು ಇವನ್ನೆಲ್ಲ ಸೇರಿಸಿ ಮಾಡಿದ್ದಾರೆ. ಸೊ ಗಂಟ್ಲು ಇನ್ಫೆಕ್ಷನ್ ಇರ್ಬೋದು ಅಥವಾ ನಮಗೆ ಒಂದು ಎನರ್ಜಿ, ಬೆಳಗ್ಗೆ ಎದ್ದ ತಕ್ಷಣ ಟೀ ಬೇಕು ಅಂತ ನಾರ್ಮಲ್ ಟೀ ಕುಡಿಯೋ ಬದಲು ಈ ಟೀನ ಕುಡಿಯೋದ್ರಿಂದ ನಮಗೆ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ, ಗ್ಯಾಸ್ಟ್ರಿಕ್ ಬರಲ್ಲ. ಸೊ ಜೊತೆಗೆ ಫ್ರೆಶ್ ಫೀಲ್ ಆಗ್ತಾ ಇರುವಂಥ ಒಂದು ಅನುಭವ ಆಗ್ತಾ ಹೋಗುತ್ತೆ. ಆ ಥರ ಒಂದು ಬೆಸ್ಟ್ ಸ್ಪೈಸ್ ಟೀ ಅಂತ ಹೇಳಿ ಸಿಗುತ್ತೆ. ಅದ್ರ ಜೊತೆಗೆ ಸೊ ನಾನು ಮೇಜರಾಗಿ ಒಂದು ಪ್ರಾಡಕ್ಟು ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಕಾನ್ಸಂಟ್ರೇಟೆಡ್ ಮಿನರಲ್ ಡ್ರಾಪ್ಸ್ ಅಂತ ಇದೆ, ಹೊಸದು.
ಕಾನ್ಸಂಟ್ರೇಟೆಡ್ ಮಿನರಲ್ ಡ್ರಾಪ್ಸ್ ಅಂತ ಇದೆ. ಸೊ ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೆ ಮಿನರಲ್ಸ್ ಅಂದ್ರೆ ಖನಿಜಾಂಶಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವುದೇ ಒಂದು ಚಟುವಟಿಕೆ ಮಾಡಲಿಕ್ಕೆ, ಆರೋಗ್ಯಕರವಾಗಿ ಚಟುವಟಿಕೆ ಮಾಡಲಿಕ್ಕೆ ಮಿನರಲ್ಸ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾವು ಕುಡಿತಾ ಇರುವಂಥ ನೀರಿನಲ್ಲಿ ಸೊ ಮುಂಚೆ ನೋಡಿ ಸುಮಾರು 35, 40, 50 ವರ್ಷದ ಹಿಂದೆ ಬಾವಿಗಳಲ್ಲಿ ನೀರನ್ನ ತಗೊಂಡು ಬಂದು ಕುಡಿತಾ ಇದ್ವಿ. ಯಾಕೆ? ಅದರಲ್ಲಿ ಖನಿಜಾಂಶ ನಮಗೆ ಯಥೇಚ್ಛವಾಗಿ ಸಿಗ್ತಾ ಇತ್ತು. ಇವತ್ತೇನ್ ಮಾಡಿದ್ದಾರೆ, ಫಿಲ್ಟರ್ಗಳನ್ನ ತಂದು, ವಾಟರ್ ಫಿಲ್ಟರ್ಗಳನ್ನ ತಂದು ಬೇಕಿರೋದು ಬೇಡಿರೋದು ಎಲ್ಲನೂ ಸೋಸ್ಬಿಟ್ಟು ನಾವು ಬರೀ ಸಪ್ಪೆ ನೀರು ಅಥವಾ ಸತ್ತ ನೀರನ್ನ ಕುಡಿತಾ ಇದ್ದೀವಿ. ಸೊ ಆ ಸಪ್ಪೆ ನೀರನ್ನ ಕುಡಿಯೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳಾಗ್ತಾ ಇದೆ. ಆ ಒಂದು ಉದ್ದೇಶನ ಇಟ್ಕೊಂಡು, ಆ ಒಂದು ಸಂದರ್ಭನ ನೋಡಿಕೊಂಡು ನಮ್ಮ ಕಂಪನಿ ಏನು ಮಾಡಿದೆ, ಸೊ ಮಿನರಲ್ಸ್ಗಳು ಸಾಕಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇಲ್ವಲ್ಲ, ಅದನ್ನ ಸಿಗಬೇಕು ಅಂತ ಹೇಳಿ ನಮ್ಮ ಕಂಪನಿ ಒಂದು ಅಮೇರಿಕಾದಲ್ಲಿ ಯೂಟಾ ಸರೋವರ ಅಂತ ಇದೆ. ಆ ಯೂಟಾ ಸರೋವರದಲ್ಲಿ ಸಿಗುವಂಥ ನೀರನ್ನ ತಗೊಂಡು ಬಂದು ಎಕ್ಸ್ಟ್ರಾಕ್ಟ್ ಮಾಡಿ ಸೊ 84 ಥರದ ಮಿನರಲ್ಸ್ಗಳು ಸಿಗೋ ರೀತಿಯಲ್ಲಿ ಈ ಒಂದು ಪದಾರ್ಥನ ತಯಾರು ಮಾಡಿದ್ದಾರೆ. ನೀವು ನಾರ್ಮಲ್ ಆಗಿ ಕುಡಿಯುವಂಥ ನೀರಿನಲ್ಲಿ ಕೇವಲ 16 ಅಥವಾ 18 ಮಿನರಲ್ಸ್ ಸಿಗ್ತಾ ಇರುತ್ತೆ. ಆದರೆ ನಮ್ಮದ್ರಲ್ಲಿ 84 ಥರದ ಮಿನರಲ್ಸ್ಗಳು ಸಿಗ್ತಾ ಇರುತ್ತೆ. ಸೊ ಆ ಮಿನರಲ್ಸ್ಗಳಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ ಸೆಲೇನಿಯಂ ಅನ್ನುವಂಥ ಒಂದು ಮಿನರಲ್ ಏನಿದೆ ಅದು ಕಾಮನ್ ಆಗಿ ನಾರ್ಮಲ್ ವಾಟ್ರಲ್ಲಿ ಸಿಗ್ತಾ ಇರಲ್ಲ, ಬಟ್ ನಮ್ಮದ್ರಲ್ಲಿ ಸಿಗುತ್ತೆ. ಸೊ ಈ ಒಂದು ಪದಾರ್ಥನ ಬಳಸೋದು ಜಸ್ಟ್ ನಾವು ನೀರಿಗೆ 1 ಲೀಟರ್ಗೆ 7 ಹನಿಗಳ ಥರ ಹಾಕೊಂಡು ಒಂದು ದಿನಕ್ಕೆ ನಾವು 3 ಲೀಟ್ರು ಯೂಸ್ ಮಾಡ್ಬೋದು. ಅಂದರೆ 21 ಡ್ರಾಪ್ಸು, 21 ಡ್ರಾಪ್ಸ್ವರೆಗೂ ಯೂಸ್ ಮಾಡ್ಬೋದು. ಸೊ ಈ ಡ್ರಾಪ್ಸ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅಂತ ಹೇಳಿದ್ರೆ, ಯಾರಿಗೆಲ್ಲ ತುಂಬ ಬಾಡಿ ಪೇಯ್ನ್, ಬಾಡಿ ಏಕೆ ಇರುತ್ತೆ, ನೋವು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅವ್ರಿಗೆ ನೋವು ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಸೊ ಹೊಟ್ಟೆಯಲ್ಲಿ ಅಂದರೆ ನಮ್ಮ ಕರಳಿನ ಭಾಗದಲ್ಲಿ pH ಬ್ಯಾಲೆನ್ಸಿಂಗ್ನ ಮಾಡಿಕೊಡುತ್ತೆ. pH balance ಅಂತ ಅಂದರೆ ನಾವು ತಿಂದಿರುವಂಥ ಆಹಾರ ಅಸಿಡಿಕ್ ಇತ್ತು ಅಂತ ಅಂದರೆ ನಮಗೆ ಸಾಕಷ್ಟು ರೋಗಗಳು ಉಲ್ಬಣ ಆಗ್ತಾ ಬರುತ್ತೆ. ಆದರೆ ಅದೇ ಆಹಾರ ಪದಾರ್ಥನ ಆಲ್ಕಲೈನ್ ಆಗಿ ಕನ್ವರ್ಟ್ ಮಾಡಿದ್ರೆ ನಮ್ಮ ಕರಳಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆವಾಗ ನಾವು ಹೆಲ್ತಿಯಾಗಿ ಗಟ್ ಹೆಲ್ತ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದ್ರ ಜೊತೆಗೆ ನಿದ್ರಾ ಸಮಸ್ಯೆ ಇರ್ಬೋದು, ಓಕೆ, ಜೀರ್ಣಕ್ರಿಯೆ ಸಮಸ್ಯೆ ಇರ್ಬೋದು, ಸೊ ಹಾರ್ಟ್ ರಿಲೇಟೆಡ್ ಸಮಸ್ಯೆಗಳಿರ್ಬೋದು. ಇವತ್ತು ಸ್ಟ್ರೋಕ್ ಆಗಿರುವಂಥ ವ್ಯಕ್ತಿಗಳು, ಪ್ಯಾರಾಲಿಸಿಸ್ ಆಗಿರುವಂಥ ವ್ಯಕ್ತಿಗಳು ಈ ಒಂದು ಪ್ರಾಡಕ್ಟ್ನ ಬಳಸಿ ಇವತ್ತು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಇವತ್ತು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂತ ನೋಡಿದ್ರೆ ನಮಗೆ ಖುಷಿ ಆಗುತ್ತೆ ಅಂತ ಒಂದು ಬೆಸ್ಟ್ ಪ್ರಾಡಕ್ಟು. ಸೊ ಇದನ್ನ ಯಾರು ಬೇಕಾದ್ರೂ ಬಳಸ್ಬೋದು, ಕಿಡ್ನಿ ಪೇಷಂಟ್ಸ್ಗಳನ್ನ ಬಿಟ್ಟು, ಚಿಕ್ಕ ಮಕ್ಕಳು ಮತ್ತು ಕಿಡ್ನಿ ಪೇಷಂಟ್ಸ್ಗಳನ್ನ ಬಿಟ್ಟು, ಮತ್ತು ತಾಯಂದಿರು, ಗರ್ಭವತಿ ಅಂತಂದವರು, ಹಾಲು ಉಣಿಸುವಂಥ ತಾಯಂದಿರು, ಇವ್ರನ್ನ ಬಿಟ್ಟು ಇನ್ನು ಮಿಕ್ಕಿದವ್ರು ಎಲ್ಲ ಕೇಸ್ನವರು ಕೂಡ ಯಾರು ಬೇಕಾದರೂ ಯೂಸ್ ಮಾಡೋದು. ಎಸ್ಪೆಷಲಿ ಪ್ಯಾರಾಲಿಸಿಸ್ ಆಗಿರುವಂಥವ್ರು ಬಾಡಿ ಪೇಯ್ನ್ ಜಾಸ್ತಿ ಇರುವಂಥವ್ರು ಅಂಥವ್ರಿಗೆ ತುಂಬ the best result ಬರ್ತಾ ಇದೆ. ಈ ರೀತಿ ಸಾಕಷ್ಟು ಪದಾರ್ಥಗಳಿದೆ. ಸೊ ಈ ಪ್ರಾಡಕ್ಟ್ಸ್ನೆಲ್ಲ ಕೊಟ್ಟಿರುವಂಥ ನಮ್ಮ ಕಂಪನಿಗೆ ಸೊ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಿಮಗೆ ಯಾರಿಗಾದರೂ ಏನಾದರೂ ಪ್ರಶ್ನೆಗಳು ಕೇಳೋದಿದ್ರೆ ನಮ್ಮ ಪದಾರ್ಥಗಳ ಬಗ್ಗೆ, ಇನ್ನೂ ಸಾಕಷ್ಟು ಪದಾರ್ಥ ಇದೆ, ಎಲ್ಲನೂ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಈ ಒಂದು ನಮ್ಮ ವೆಸ್ಟೀಜ್ ಕಂಪನಿಯ CMD ಬಗ್ಗೆ ನಾನು ಒಂದು ಡೆಮೋ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕಾಮನ್ ಆಗಿ ನಾವು ನಾರ್ಮಲ್ ವಾಟರ್ ಕುಡಿತಾ ಇರ್ತೀವಿ. ಸೊ ನೀರಿನ ಗುಣಮಟ್ಟ ಹೇಗಿದೆ ಅಂತ ನಾವು ಒಂದು TDS ಅನ್ನುವಂಥ ಮೀಟರಿಂದ ಚೆಕ್ ಮಾಡ್ಬೋದು. ಸೊ ಈ TDS ಮೀಟರ್ನಲ್ಲಿ ಚೆಕ್ ಮಾಡಿದಾಗ ಆ ಒಂದು ರೀಡಿಂಗ್ಸು 50ರಿಂದ 150 ಬಂದರೆ ಆ ನೀರು ತುಂಬ ಎಕ್ಸಲೆಂಟ್ ಆಗಿದೆ, ಕುಡಿಯೋದಕ್ಕೆ ಯೋಗ್ಯ ಅಂತ ಅರ್ಥ. 50ಕ್ಕಿಂತ ಕಡಿಮೆ ಬಂದರೆ ಅದು ಡೆಡ್ ವಾಟರ್ ಅಂತ, ತುಂಬ ಜಾಸ್ತಿ ಬಂದರೆ ಅದು ಕೂಡ ಕುಡಿಯೋದಕ್ಕೆ ಯೋಗ್ಯ ಇಲ್ಲ ಅಂತ. ಸೊ ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, 0 ಇದೆ, ಈ TDS ಮೀಟರಲ್ಲಿ 0 ಇದೆ. ಸೊ ಇವಾಗ ನೀರಿಗೆ ಹಾಕಿದಾಗ ಎಷ್ಟು ವ್ಯಾಲ್ಯೂ ಬರುತ್ತೆ ಅಂತ ನೋಡೋಣ. ಓಕೆ, ಎಷ್ಟು ಬರ್ತಾ ಇದೆ? ನಾನು ಹೋಲ್ಡ್ ಕೂಡ ಮಾಡ್ತೀನಿ ಬೇಕಿದ್ರೆ.
11 ಬರ್ತೈತೆ, 11 ಬರ್ತೈತೆ ಸರ್.
ಎಷ್ಟು ಬರ್ತಾ ಇದೆ?
11 ಬರ್ತೈತೆ ಅಷ್ಟೆ.
ಕೇವಲ 11 ಬರ್ತಾ ಇದೆ ನೋಡಿ.
11 ಬರ್ತೈತೆ.
ಕೇವಲ 11 ಬರ್ತಾ ಇದೆ ಅಂದರೆ it's a really dead water. ಏನೂ ಇಲ್ಲ ನೀರಲ್ಲಿ, 1% ಮಿನರಲ್ಸ್ಗಳಿಲ್ಲ. ಓಕೆ, ಸೊ ಈಗ ನಮ್ಮ CMD ಅನ್ನುವಂಥ ಕಾನ್ಸಂಟ್ರೇಟೆಡ್ ಮಿನರಲ್ ಡ್ರಾಪ್ಸ್ ಅಂತ ಏನಿದೆ ಇದು, ಇದನ್ನು ನಾನು ಜಸ್ಟ್ ಒಂದೇ ಒಂದು ಡ್ರಾಪ್ ಹಾಕ್ತೀನಿ, ಒಂದೇ ಒಂದು ಡ್ರಾಪ್ ಹಾಕ್ತೀನಿ. ಯಾವ ರೀತಿ ಈ ಒಂದು TDS value ಅಥವಾ ಮಿನರಲ್ಸ್ ವ್ಯಾಲ್ಯೂ ಇಂಪ್ರೂವ್ ಆಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು ಇಲ್ಲಿ. ಓಕೆ, ಅಲ್ಗಾಡಿಸ್ತಾ ಇದ್ದೀನಿ. ಸೊ ಈಗ ಮತ್ತೆ ನಾನು ಇಲ್ಲಿ ಮತ್ತೆ 0 ಆಗಿದೆ. ಓಕೆ, ಮತ್ತೆ ಇವಾಗ ಇದು ಹಾಕ್ತಾ ಇದ್ದೀನಿ ನೀರಲ್ಲಿ, ನೋಡ್ಬೋದು ಎಷ್ಟು ಬಂದಿದೆ,
176.
176. ಜಸ್ಟ್ ಒನ್ ಡ್ರಾಪ್ಗೆ 176 ಬಂದಿದೆ. ಸೊ ಈ ಥರ ಬಂದು 176, ಹೌದು. ಸೊ ಈ ನೀರನ್ನ ಕುಡಿಯೋದ್ರಿಂದ ನಮಗೆ ಆಲ್ ಎಸೆನ್ಷಿಯಲ್ ಮಿನರಲ್ಸ್ಗಳು ನಮಗೆ ನಮ್ಮ ಬಾಡಿಗೆ ಸಿಗ್ತಾ ಹೋಗುತ್ತೆ. ಆಗ ಸೊ ನೋಡಿ, ಮಿನರಲ್ಸ್ ಏನು ಕೆಲಸ ಮಾಡುತ್ತೆ ಅಂತಂದರೆ, ನಾವು ತಿಂದಂಥ ಆಹಾರದಲ್ಲಿ ಇರುವಂಥ ನ್ಯೂಟ್ರಿಯೆಂಟ್ಸ್ನ, ವಿಟಮಿನ್ಸು, ಪ್ರೋಟೀನ್ಸು, ಇದನ್ನೆಲ್ಲ ನಮ್ಮ ರಕ್ತಕ್ಕೆ ಕ್ಯಾರಿ ಮಾಡೋದು ಯಾವುದಪ್ಪ ಅಂತಂದರೆ ಮಿನರಲ್ಸ್ಗಳೇ. ನಾವು ತಿಂದಂಥ ಆಹಾರದಲ್ಲಿ, ಕುಡಿದಂಥ ನೀರಿನಲ್ಲಿ ಮಿನರಲ್ಸೇ ಇಲ್ಲ ಅಂತಂದರೆ ನೀವು ಎಷ್ಟು ಚೆನ್ನಾಗಿ ತಿಂದಿದ್ರೆ ಏನು ಪ್ರಯೋಜನ? ನಮ್ಮ ರಕ್ತಕ್ಕೆ ಅದು ಸರಿಯಾಗಿ ಸೇರ್ಪಡೆ ಆಗಲಿಲ್ಲ ಅಂದರೆ ಆಗಲೇ ನಮಗೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಪ್ರಾಡಕ್ಟ್ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ಯಾವುದೇ ನೀರಿನಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು ಈ ಒಂದು TDSನ. Okay, so thank you. So ಇವಾಗ ನಿಮಗೆ ಯಾರಿಗಾದರೂ ಏನಾದರೂ ಪದಾರ್ಥಗಳ ಬಗ್ಗೆ ಏನಾದರೂ ಎನ್ಕ್ವೈರಿ ಇದ್ದರೆ, ಖಂಡಿತ ಪ್ರಶ್ನೆಗಳಿದ್ರೆ ಕೇಳಬಹುದು.
ಸ್ಟ್ರೋಕ್ ಆಗಿರೋರಿಗೆ ಸರ್ ಅದು ಮೆಡಿಸನ್ ಯಾವ ರೀತಿ ಇರ್ತದೆ?
ಸ್ಟ್ರೋಕ್ ಆಗಿರೋರಿಗೆ ಸೊ ಈ ಒಂದು ಪ್ರಾಡಕ್ಟು ತುಂಬ ಹೆಲ್ಪ್ ಮಾಡುತ್ತೆ. ಹೈ BP ಇದ್ದರೆ ಬೇಡ, Otherwise ನಿಮಗೆ L-arginine ಅಂತ ಹೇಳಿ ಈ ಒಂದು ಪ್ರಾಡಕ್ಟ್ ಇದೆ, ಇದೊಂದು ಪ್ರಾಡಕ್ಟು, ಮತ್ತು ಕ್ರಿಲ್ ಆಯಿಲ್ ಅಂತ ಹೇಳಿ ಈ ಒಂದು ಪ್ರಾಡಕ್ಟು.
ಹೈ BP.
ಸೊ ಸ್ಟ್ರೋಕು ನಾನು ಅವಾಗಲೇ ಹೇಳಿದೆ ನಿಮಗೆ. ಸೊ ನರಗಳಲ್ಲಿ ಬ್ಲಾಕೇಜಸ್ ಆಗಿದ್ರೆ, ಅಂದರೆ ಕೆಟ್ಟ ಕೊಬ್ಬು ಶೇಖರಣೆ ಆಗಿ ದಪ್ಪ ಆಗಿ ಅದರಿಂದ ಹೈ BP ಆಗಿ ಅದೆಲ್ಲ ಆಗಿರೋದ್ರಿಂದ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ರಿಮೂವ್ ಮಾಡುವಂಥ ಕೆಲಸ ಈ ಒಂದು ಕ್ರಿಲ್ ಆಯಿಲ್ ಅನ್ನೋದು ಮಾಡುತ್ತೆ.
ಈಗ ಒಂದು 3 ವರ್ಷ ಆಗಿದೆ ಸರ್ ಅದು ಹೈ BP ಆಗಿ ಸ್ಟ್ರೋಕ್ ಆಗಿ. ಈಗ ಯಾವುದೇ ಟ್ಯಾಬ್ಲೆಟ್ ನಾವು ಏನು ಕೊಡ್ತಾ ಇಲ್ಲ ಇವಾಗ.
ಓಕೆ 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 ಓಕೆ
ಈಗ BP ಎಲ್ಲ ನಾರ್ಮಲ್ ಆಗೈತೆ. ಅವ್ರು ಏನು ಮಾಡಿದ್ರ ಅಂದ್ರೆ ಈಗ ಕೂತ್ಕೊಳ್ಳೋದು ಅವ್ರಾಗಿದವ್ರು ನಡೆಯಲ್ಲ ಅಂದ್ರಲ್ಲ, ಅದಕ್ಕೆ ಏನಾರ
ಹಾಂ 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 ಸೊ ಇವಾಗ ಅವ್ರ ಕೆಲಸ ಅವ್ರು ಮಾಡ್ಕೋಬೇಕು, ಆ ಥರ ಆಗಬೇಕು.
ಮಾಡ್ಕೋಬೇಕು, ಆ ಥರ ಆಗ್ಬೇಕು ನಡೆಯಬೇಕು.
ಅವ್ರು ಎದ್ದು ನಡಿಬೇಕು, ಟಾಯ್ಲೆಟ್ಗೆ ಹೋಗ್ಬೇಕು, ಊಟ ತಿನ್ನಬೇಕು, ಹಲ್ಲುಜ್ಕೋಬೇಕು, ಆ ಥರ ಆಗಬೇಕು.
ಆ ಥರ ಆಗ್ಬೇಕು.
ಸೊ ಡೆಫಿನೆಟ್ಲಾಗಿ ಒಂದು ಬೆಸ್ಟ್ ಪ್ರಾಡಕ್ಟ್ಸ್ಗಳಿವು. ಸೊ ನೀವು ಖಂಡಿತವಾಗಿ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು.
ಯಾವ ರೀತಿ ಸರ್ ಯೂಸ್ ಮಾಡೋದು ಇದು?
ಸೊ ಇದು ನಿಮಗೆ ಊಟದ ಮಧ್ಯದಲ್ಲಿ ಒಂದೊಂದು ಕ್ಯಾಪ್ಸೂಲ್ ಬರುತ್ತೆ. ಒಂದೊಂದು ಕ್ಯಾಪ್ಸೂಲ್ನ ಊಟದ ಮಧ್ಯದಲ್ಲಿ ತಿನ್ನುವಂಥದ್ದು.
ಊಟದ ಮಧ್ಯದಲ್ಲಿ
ಊಟದ ಮಧ್ಯದಲ್ಲಿ ಅರ್ಧ ಊಟ ಮಾಡಿರ್ತಲ್ಲ, ಅದು ನುಂಗ್ಬಿಡೋದು. ಸೊ ಇದು ಬಂದು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಒಂದು ಸ್ಯಾಚೆಟ್ ಬರುತ್ತೆ. 15 ಸ್ಯಾಚೆಟ್ಗಳಿದೆ. ಒಂದು ಸ್ಯಾಚೆಟ್ನ ಒಂದು 200 ml ನೀರಿನಲ್ಲಿ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆನಲ್ಲಿ ಕುಡಿದು ಬಿಡೋದು. ಈ ಥರ ಡೈಲಿ ಕುಡಿತಾ ಬರುವಂಥದ್ದು.
ಖಾಲಿ ಹೊಟ್ಟೆ
ಸೊ ಇದು ನೀವು ಕಾಮನ್ ಆಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು, ಇವಾಗ ನೀರಿಗೆ ಹಾಕಿ ತೋರಿಸಿದ್ನಲ್ಲ, ಆ ಥರ ನೀರಿಗೆ ಹಾಕೊಂಡು ಕುಡಿತಾ ಬರುವಂಥದ್ದು.
ಕೊಡಿ.
ಇಷ್ಟು ಮಾಡ್ತಾ ಒಂದು 3 to 4 months regular ಆಗಿ ಯೂಸ್ ಮಾಡ್ಬೇಕು ಸರ್, ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ. ಸೊ ಇವತ್ತು ನಾವು ಈ ಹಾರ್ಟ್ ಸಮಸ್ಯೆ, ಕಿಡ್ನಿ ಸಮಸ್ಯೆಗಳಿಗೆಲ್ಲ ನಾವು ಹಾಸ್ಪಿಟ್ಲ್ಗೆ ಹೋದರೆ 2-3 ಲಕ್ಷ, 5 ಲಕ್ಷದವರೆಗೂ ಖರ್ಚಾಗುತ್ತೆ, ಹೌದಾ? ಸೊ ದುಡ್ಡಿಗೆ ದುಡ್ಡು ಖರ್ಚಾಗುತ್ತೆ, ನಮಗೆ ಗ್ಯಾರಂಟಿನೂ ಸಿಗಲ್ಲ. ಸೊ ಆದರೆ ನಮ್ಮ ಪ್ರಾಡಕ್ಟ್ಸು ಕೇವಲ ಒಂದು 3-4 ಸಾವಿರದಲ್ಲಿ ನಿಮಗೆ ಒಂದು ತಿಂಗಳಿಗೆ ಖರ್ಚು ಬರುತ್ತೆ. 3 ತಿಂಗಳಂತಂದರೆ ಒಂದು 10,000 ಅಂತ ಇಟ್ಕೊಳ್ಳಿ, 10,000ದಲ್ಲಿ ನಿಮ್ಗೆ ಕ್ಲಿಯರ್ ಆಗುತ್ತೆ. ಓಕೆ, ಖಂಡಿತವಾಗಿ ನಿಮಗೆ ಯೂಟ್ಯೂಬ್ನಲ್ಲಿ ಈ ಪ್ರಾಡಕ್ಟ್ಸು ಯೂಸ್ ಮಾಡಿ ರಿಸಲ್ಟ್ ಬಂದಿರೋದು ನಿಮಗೆ ಸಾಕಷ್ಟು ವೀಡಿಯೋಗಳು ಸಿಗುತ್ತೆ. ಯೂಟ್ಯೂಬ್ನಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಡೆಫಿನೆಟ್ಲಿ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಭಯ ಇಲ್ದಂಗೆ ಯೂಸ್ ಮಾಡ್ಬೋದು. ನಾವು ನಿಮ್ಮ ಮನೆಗೆ ಬಂದು ಸೊ ಪ್ರಾಡಕ್ಟ್ಸ್ನ ಬೇಕಾದ್ರೆ ಯೂಸ್ ಮಾಡೋದು ಹೇಗೆ, ಮತ್ತು ಮಧ್ಯ ಮಧ್ಯದಲ್ಲಿ ಬಂದು ಹೇಗಿದ್ದಾರೆ ಏನು ಅಂತ ನಾವು ಚೆಕ್ ಮಾಡ್ಕೊಂಡು ಹೋಗೋಕ್ಕೂ ಕೂಡ ವಿಸಿಟ್ ಮಾಡ್ತಾ ಬರ್ತೀವಿ. ಸೊ ಸರ್ವಿಸ್ ಪ್ರಾಡಕ್ಟ್ಸ್ ನಿಮಗೆ ಬೇಕು ಅಂದಾಗೆಲ್ಲ ಸೊ ಆಫೀಸ್ ಬ್ಯಾಂಗ್ಳೂರಲ್ಲಿದೆ ಸರ್, ಬ್ಯಾಂಗ್ಳೂರಿದೆ.
ನಿಮ್ಮ ಆಫೀಸಲ್ಲಿ ಬರುತ್ತೆ ಸರ್ ಬ್ಯಾಂಕ್.
ಸೊ ನಿಮಗೆ ಸರ್ವಿಸ್ ನಾವು ಕೊಡ್ತೀವಿ. ಸೊ ಡೆಫಿನೆಟ್ಲಿ ಅದನ್ನು ಉಪಯೋಗಿಸ್ಬೋದು. ನಿಮ್ಮ ನಂಬರ್ ಕೊಡಿ. ಜೊತೆಗೆ ಸ್ನೇಹಿತರೆ, ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ಸ್ಗಳು ಯಾರಿಗಾದರೂ ಬೇಕು ಅಥವಾ ಇಂಥ ಸಮಸ್ಯೆ ಇದೆ, ಇದಕ್ಕೆ ಏನು ತೊಗೋಬೇಕು ಅನ್ನುವಂಥ ಎನ್ಕ್ವೈರಿ ಏನಾದರೂ ಇತ್ತು ಅಂತಂದರೆ ನನ್ನನ್ನು ಸಂಪರ್ಕಿಸ್ಬೋದು. ಸೊ ನನ್ನ ಮೊಬೈಲ್ ಸಂಖ್ಯೆ 8073537043, 8073537043. ಸೊ ಶ್ರೀನಿವಾಸ್ ಮೂರ್ತಿ ಅಂತ. So any time anywhere you can contact, ನನ್ನನ್ನು ಸಂಪರ್ಕ ಮಾಡ್ಬೋದು. ಸ್ನೇಹಿತರೆ, CMD concentrated mineral drops ಅಥವಾ ಕೇಂದ್ರೀಕೃತ ಖನಿಜಗಳ ಹನಿಗಳು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಈ ಒಂದು ಪದಾರ್ಥನ ಯಾರು ಉಪಯೋಗಿಸ್ಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಗರ್ಭಿಣಿ ಸ್ತ್ರೀಯರು ಏನಿರ್ತಾರೆ ಅಥವಾ ಹಾಲು ಉಣಿಸುವಂಥ ತಾಯಂದಿರು, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರುವಂಥವ್ರು, ಮತ್ತು ಚಿಕ್ಕ ಮಕ್ಕಳು, ಅಡಲ್ಟ್ಸ್ ಅಲ್ಲದೆ ಚಿಕ್ಕ ಮಕ್ಕಳು, ಚಿಲ್ಡ್ರನ್ ಅಂತ ಏನು ಹೇಳ್ತಾರೆ, ಅವರು ಬಳಸೋ ಹಾಗಿಲ್ಲ. ಮತ್ತು ಇದನ್ನು ಬಳಸುವಂಥ ರೀತಿ, ಯಾವ ರೀತಿ ಬಳಸಬೇಕು, ಯಾವುದ್ರಲ್ಲಿ ಬಳಸಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು 1 ಲೀಟರಲ್ಲಿ 7 ಹನಿಗಳನ್ನ ಹಾಕ್ಕೊಳ್ಬೇಕು. ಆ ರೀತಿ ಒಂದು ದಿನಕ್ಕೆ 3 ಲೀಟರಲ್ಲಿ 21 ಹನಿಗಳವರೆಗೆ ಗರಿಷ್ಠ ಹನಿಗಳನ್ನು ಉಪಯೋಗಿಸ್ಬೋದು. ಸೊ ಇದನ್ನು ಯಾವುದೇ ಕಾರಣಕ್ಕೂ ಹಾಲಿನ ಪದಾರ್ಥಗಳಾದಂಥ ಹಾಲು, ಮಜ್ಜಿಗೆ, ಮೊಸರು, ಲಸ್ಸಿ ಈ ಥರ ಪದಾರ್ಥಗಳಲ್ಲಿ ಮಿಕ್ಸ್ ಮಾಡಿ ಉಪಯೋಗಿಸ್ಬಾರ್ದು. ಅದ್ರ ಜೊತೆಗೆ ಒಂದು ಕಂಟೈನರ್ಸ್ ಏನಿದೆ, ಸೊ ತಾಮ್ರದ್ದಿರ್ಬೋದು, ಹಿತ್ತಾಳೆದಿರ್ಬೋದು ಅಥವಾ ಸ್ಟೀಲ್, ಈ ಥರ ಒಂದು ಕಂಟೈನರ್ಗಳಲ್ಲೂ ಕೂಡ ಇದನ್ನು ನೀರನ್ನ ತಗೊಂಡು ಹನಿಗಳನ್ನ ಹಾಕಬಾರ್ದು. ಅದರ ಬದಲಾಗಿ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಬಾಟಲ್ಗಳಂತ ಏನು ಬರುತ್ತೆ, ಸೊ ಆ ಥರ ಒಂದು ಬಾಟಲ್ಸು ಅಥವಾ ಪೇಪರ್ ಲೋಟಗಳಿರ್ಬೋದು ಅಥವಾ ಒಂದು ಏನು ಗಾಜಿನ ಒಂದು ಕಂಟೈನರ್ ಬಾಟ್ಲ್ಗಳು ಬರುತ್ತಲ್ಲ, ಆ ಒಂದು ಕಂಟೈನರ್ಗಳಲ್ಲಿ ಬಳಸಬೇಕು ಅಂತ ಹೇಳಿ ಇದನ್ನು ಶಿಫಾರಸ್ ಮಾಡಲಾಗಿದೆ. ಸೊ ಈ ಎಲ್ಲ ಮಾಹಿತಿಗಳನ್ನ ತಿಳಿಸ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.